ನಾರಾಯಣಪುರ ಎಂಬ ಊರಲ್ಲಿ ರಾಮಯ್ಯ ಅಂತ ಒಬ್ಬರು ಪಂಡಿತರಿದ್ದರು. ಅವರು ಆ ಊರಿನಲ್ಲಿ ಇದ್ದಂತಹ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದರು. ಮಕ್ಕಳಿಗೆ ಚೆನ್ನಾಗಿ ಕಲಿಸ್ತಾ ಇದ್ದರು. ಅವರ ಬಡತನದಲ್ಲಿಯೇ ಜೀವನ ಸಾಗ್ತಾ ಇತ್ತು. ತುಂಬ ಒಳ್ಳೆಯ ಮನುಷ್ಯ ವ್ಯಕ್ತಿ, ಊರಿಗೆ ಬೇಕಾದವರಾಗಿ ಇದ್ದರು. ಎಲ್ಲರಿಗೂ ಅವರನ್ನು ಕಂಡರೆ ತುಂಬ ಪ್ರೀತಿ, ಗೌರವ ಇತ್ತು. ರಾಮಯ್ಯ ತನ್ನ ಒಬ್ಬಳೇ ಒಬ್ಬಳು ಮಗಳನ್ನು ಹತ್ತಿರದ ಊರಿನಲ್ಲಿದ್ದ ಪ್ರಾಧ್ಯಾಪಕನಿಗೆ ಮದುವೆ ಮಾಡಿ ಕೊಟ್ಟಿದ್ದ. ಮಗಳು ನಳಿನಿ ಪ್ರತಿ ವರ್ಷವೂ ಒಂದು ಸಲ ಬಂದು ತಂದೆ ತಾಯಿಗಳನ್ನು ಭೇಟಿ ಮಾಡಿಕೊಂಡು ಮತ್ತೆ ತನ್ನ ಮಕ್ಕಳೊಂದಿಗೆ ಹೊರಟು ಹೋಗ್ತಾ ಇದ್ಲು. ನಳಿನಿ ಮದುವೆ ಆದಂಥ ಒಂದೆರಡು ವರ್ಷಗಳಲ್ಲಿ ಅವಳ ತಾಯಿ ಅಕಸ್ಮಾತಾಗಿ ತೀರೋಗ್ಬಿಟ್ಟಿದ್ದಾಳೆ. ಹೀಗಾಗಿ ಈಗ ರಾಮಯ್ಯನವರು ಒಂಟಿಯಾಗೇ ಇದ್ದರು. ಬೇರೆ ಯಾರೂ ಮನೆಯಲ್ಲಿ ಜೊತೆಯಲ್ಲಿ ಇರದಿದ್ದ ಕಾರಣ ಮನೆಯ ಹಾಗೂ ಆ ಶಾಲೆಯ ಜವಾಬ್ದಾರಿಯನ್ನು ಅವರೊಬ್ಬರ ಮೇಲೆ ಬಿದ್ದಿತ್ತು. ಹೆಂಡತಿ ಇಲ್ಲದೆ ಇರೋ ಕಾರಣ ಮನೆಗೆ ಬಂದು ಹೋಗುವಂತಹ ಬಂಧು ಬಳಗ ಜನರು ಸಹ ಕಡಿಮೆ ಆದರು. ಹೀಗಾಗಿ ರಾಮಯ್ಯನಿಗೆ ಖರ್ಚು ಕಡಿಮೆ ಆಯಿತು. ಅಲ್ಪ ಸ್ವಲ್ಪ ಉಳಿಯುತ್ತಿದ್ದ ಹಣವನ್ನು ಅವರು ಇವಾಗ ಕೂಡಿಡೋಕ್ಕೆ ತೊಡಗಿದರು. ರಾಮಯ್ಯನವರು ಮಗಳ ಮದುವೆ ಸಮಯದಲ್ಲಿ ಏನೂ ವಿಶೇಷವಾದಂತಹ ಆಭರಣಗಳಾಗಲಿ ಬಂಗಾರವಾಗಲಿ ಕೊಟ್ಟಿರಲೇ ಇಲ್ಲ. ಈಗ ಮಗಳಿಗೆ ಒಂದು ಬಂಗಾರದ ಗೊಲಸಿನ ಸರ ಮಾಡಿಸ್ಕೊಡ್ಬೇಕು ಅನ್ನುವಂಥ ಆಸೆ ಆಯಿತು. ಹೀಗಾಗಿ ಅವರು ಪ್ರತಿ ತಿಂಗಳು ಉಳಿತಾಯದ ಹಣವನ್ನು ಆ ಊರಿನ ಅಕ್ಕಸಾಲಿ ಪರಮಯ್ಯನ ಬಳಿ ಕೊಡ್ತಾ ಇದ್ದರು. ಸಾಕಷ್ಟು ಹಣ ಕೂಡೋ ಹೊತ್ತಿಗೆ ಮಗಳು ಬಂದಾಗ ಆ ಬಂಗಾರದ ಗೊಲಸಿನ ಸರ ಮಾಡಿಕೊಡ್ಬೇಕಪ್ಪ ಅಂತ ಮಾತುಕತೆ ಆಡಿದರು. ಆತನು ಹ್ಞೂ ಅಂದಿದ್ದ. ಇದೇ ಮಾತನ್ನು ಮಗಳು ನಳಿನಿಗೂ ಸಹ ರಾಮಯ್ಯ ತಿಳಿಸಿದರು. ಆಕೆ ಬೇಡ ಅಪ್ಪ, ನೀನೇ ಹಣ ಇಟ್ಕೋ, ಒಳ್ಳೆಯ ಹಣ್ಣು ಹಂಪಲಗಳಿಗೆ ಬಳಸ್ಕೊಳ್ಳಿ ಅಂತ ಅಂದಿದ್ಲು. ಇಲ್ಲಮ್ಮ, ಮದುವೆ ಸಮಯದಲ್ಲಿ ನಿನಗೆ ನಾನೇನು ಬಂಗಾರ ಆಗಲಿ ಏನಾಗಲಿ ಕೊಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಮಾಡಿಸ್ಕೊಡ್ತಾ ಇದ್ದೇನೆ, ತೆಗೆದುಕೋ ಅಂತ ಹೇಳಿದರು. ಮಗಳು ಮತ್ತೆ ಬರೋ ಹೊತ್ತಿಗೆ ಸಾಕಷ್ಟು ಹಣನೂ ಕೂಡಿತ್ತು. ಅಷ್ಟರಲ್ಲಿ ರಾಮಯ್ಯ ಒಂದು ದಿವಸ ಎದೆ ನೋವು ಬಂದು ಮಲಗಿಬಿಟ್ರು. ಮಗಳು ಬಂದು ತಂದೆಯ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಂಡ್ಳು. ರಾಮಯ್ಯ ಮಗಳು ನಳಿನಿಗೆ ಏನನ್ನು ಹೇಳಬೇಕು ಅಂತ ಬಯಸಿದರು, ಆದರೆ ಬಾಯಿ ಬರ್ತಾನೇ ಇರಲಿಲ್ಲ. ಕಡೆಗೆ 4-6 ದಿವಸದಲ್ಲಿ ಅವರ ಅಂತ್ಯ ಆಯಿತು. ನಳಿನಿ ಯಾವುದಕ್ಕೂ ಕಡಿಮೆ ಆಗದ ಹಾಗೆ ಎಲ್ಲ ವಿಧಿಗಳನ್ನು ನೆರವೇರಿಸಿದಳು. ತಂದೆಯ ಕಡೆಯ ಆಸೆಯಂತೆ ಆ ಮನೆಯನ್ನು ಊರಿನ ಶಾಲೆಗೆ ದಾನವಾಗಿ ಕೊಟ್ಟು ಬಿಡ್ತಾಳೆ.
ರಾಮಯ್ಯನವರು ಅಕಸ್ಮಾತಾಗಿ ತೀರಿ ಹೋಗಿದ್ದಕ್ಕೆ ಊರ ಜನರಿಗೆ ತುಂಬ ನೋವಾಗುತ್ತೆ. ಎಂಥ ಒಳ್ಳೆಯ ಮನುಷ್ಯ, ಒಳ್ಳೆಯ ಪ್ರಾಧ್ಯಾಪಕರು, ನಮ್ಮ ಊರಿಗೆ ತುಂಬ ದೊಡ್ಡ ನಷ್ಟ ಆಯಿತು ಅಂತ ಅವರೆಲ್ಲ ಬೇಜಾರು ಮಾಡ್ಕೋತಾರೆ. ಆದರೆ ಇಂಥ ಸಮಯದಲ್ಲಿ ಅಕ್ಕಸಾಲಿ ಪರಮಯ್ಯ ಮಾತ್ರ ನೋಡೋಕ್ಕಾಗಲಿ ಮಾತಾಡ್ಸೋಕ್ಕಾಗಲಿ ಬಂದಿರೋದೇ ಇಲ್ಲ. ಪರಮಯ್ಯ ಮಾತನಾಡ್ಸೋಕ್ಕೂ ಬರದೇ ಇದ್ದದ್ದು ನೋಡಿಬಿಟ್ಟು ನಳಿನಿಗೆ ಸಂಶಯ ಬರುತ್ತೆ. ಆಕೆ ಊರಿನ ಕೆಲವು ಹಿರಿಯ ಜನರನ್ನು ಕರ್ಕೊಂಡು ಪರಮಯ್ಯನ ಬಳಿಗೆ ಹೋಗ್ತಾಳೆ. ಇವಳು ಬಂದಿದ್ದು ನೋಡಿಬಿಟ್ಟು ಪರಮಯ್ಯ, ಓಹೋ ಏನಮ್ಮ, ಬಾ ಬಾ ಬಾ, ನನಗೆ ಹುಷಾರಿರಲಿಲ್ಲ, ನಿಮ್ಮ ತಂದೆಯವರು ತೀರಿ ಹೋದಾಗ ಆ ಕಾರಣ ನನಗೆ ಬರೋಕ್ಕಾಗಲಿಲ್ಲ, ಬಾರಮ್ಮ ಅಂತ ಕರೀತಾನೆ. ನಳಿನಿ, ಅದೆಲ್ಲ ಏನೂ ಇಲ್ಲ, ನಾನು ಬಂದ ಕಾರಣ ಏನು ಅಂದರೆ ಈಗ ನನಗೆ ಹಣದ ಅವಶ್ಯಕತೆ ಬಹಳ ಇದೆ. ತಂದೆಯವರು ತಮ್ಮ ಹತ್ತಿರ ನನಗೆ ಒಂದು ಬಂಗಾರದ ಗೊಲಸಿನ ಸರ ಮಾಡಿಸ್ಕೊಡ್ಬೇಕು ಅಂತ ಹಣ ಕೂಡಿಡ್ತಾ ಇದ್ರಲ್ಲ, ಅದನ್ನು ಹಿಂತಿರುಗಿ ಕೊಟ್ಬಿಡಿ ಅಂತ ಕೇಳ್ತಾಳೆ. ಅದಕ್ಕೆ ಪರಮಯ್ಯ, ಯಾವ ಹಣ ಅಮ್ಮ, ನಿಮ್ಮ ತಂದೆಯವರು ನನ್ನ ಹತ್ರ ಯಾವ ಹಣವನ್ನು ಕೊಡಲಿಲ್ಲವಲ್ಲ ಅಂತ ಅಂತಾನೆ. ಅದಕ್ಕೆ ನಳಿನಿ, ನನಗೆ ಗೊಲಸಿನ ಸರ ಮಾಡಿಸೋಕ್ಕೆ ಕೊಟ್ಟಿದ್ದೀನಿ ಅಂತ ನಮ್ಮ ತಂದೆಯವರು ನನಗೆ ಹೇಳಿದರು, ಪ್ರತಿ ತಿಂಗಳು ನಿಮ್ಮ ಹತ್ರ ಕೊಡ್ತಾ ಇದ್ದಾರಲ್ಲ, ನಾ ಹೇಳಿದ ಸುಳ್ಳು ಅಂತೀರಾ ಅಂತ ತಿರುಗಿ ಕೇಳ್ತಾಳೆ. ಪರಮಯ್ಯ, ಅದೇನು ನನಗೆ ಗೊತ್ತಿಲ್ಲವಲ್ಲಮ್ಮ, ನಿಮ್ಮ ತಂದೆಯವರು ಯಾವ ಹಣವನ್ನು ನನ್ನ ಹತ್ರ ಕೊಟ್ಟೇ ಇಲ್ಲ. ರಾಮಯ್ಯ ಹಣ ಕೊಟ್ಟಿದ್ದಕ್ಕೆ ಯಾವುದೇ ಸಾಕ್ಷಿ ರಶೀದಿ ಇಲ್ಲದೇ ಇರೋ ಕಾರಣ ಅದನ್ನು ಎತ್ತಿ ಹಾಕುವಂತಹ ದುರ್ಬುದ್ಧಿ ಹುಟ್ಟಿರುತ್ತೆ. ಜೊತೆಗೆ ಬಂದಿದ್ದಂತಹ ಊರು ಜನರು ಸಹ ಸಾಕಷ್ಟು ಹೇಳಿ ನೋಡ್ತಾರೆ. ಪರಮಯ್ಯ ಮಾತ್ರ ಜಪ್ಪಯ್ಯ ಅಂದರೂ ಒಪ್ಕೊಳ್ಳೋದೇ ಇಲ್ಲ. ಆಗ ಬಂದ ಜನರಲ್ಲಿ ರಂಗನಾಥ ಅಂತ ಒಬ್ಬ ಜಾದೂಗಾರ ಇದ್ದ. ಆತ ಹಿಡಿದ ಭೂತ ಪಿಶಾಚಿಗಳನ್ನು ಓಡಿಸೋದ್ರಲ್ಲಿ ತುಂಬ ನಿಪುಣನಾಗಿದ್ದ. ಆತ ಕೂಡಲೇ, ಅದಕ್ಕೇನು, ರಾಮಯ್ಯನವರು ಹೋಗಿ 15 ದಿನಗಳಾಗಿವೆ ಅಷ್ಟೇ ತಾನೇ, ಇನ್ನೂ ಅವರ ಆತ್ಮ ಇಲ್ಲೇ ಭೂಮಿ ಮೇಲೆ ಇರುತ್ತೆ, ಅವರನ್ನು ಕರೆಸಿ ಸಾಕ್ಷಿ ಹೇಳಿಸಿದ್ರಾಯ್ತು ಅಂತ ಅಂತಾನೆ. ರಂಗನಾಥನ ಮಾತಿಗೆ ಊರು ಜನ ಹಾಗೂ ಪರಮಯ್ಯ ಒಪ್ಪಿಗೆ ಸೂಚಿಸ್ತಾರೆ. ಎಲ್ಲರ ಒಪ್ಪಿಗೆ ಪಡೆದ ಮೇಲೆ ರಂಗನಾಥ ಇಂತಹ ಒಂದು ದಿವಸ ರಾಮಯ್ಯನವರ ಮನೆಯಲ್ಲಿ ಸಾಯಂಕಾಲ ಹೊತ್ತಿಗೆ ಸೇರೋಣ ಅಂತ ತಿಳಿಸ್ತಾನೆ. ಸರಿ, ಆ ದಿನ ಎಲ್ಲರೂ ರಾಮಯ್ಯನವರ ಮನೆಗೆ ಬರ್ತಾರೆ. ಇದನ್ನು ನೋಡೋಕ್ಕೆ ಊರು ಜನನೂ ಸಹ ಬಂದು ಸೇರ್ತಾರೆ. ರಂಗನಾಥ ಒಂದು ದೊಡ್ಡದಾದಂಥ ಮಡಕೆ ತಂದಿರ್ತಾನೆ. ಅದಕ್ಕೆ ಬಿಳಿ ಬಟ್ಟೆಯಿಂದ ಬಾಯಿ ಮುಚ್ಚಿರ್ತದೆ. ಬಿಳಿ ವಸ್ತ್ರವನ್ನು ಹಾಕಿದಂಥ ಮಡಕೆಯನ್ನು ಒಂದು ಎತ್ತರವಾದ ಸ್ಥಾನದ ಮೇಲೆ ಇಡ್ತಾನೆ. ಆಮೇಲೆ ಯಾರಾದರೂ ಹೋಗ್ಬಿಟ್ಟು ಆ ಮನೆ ಹಿತ್ತಲಲ್ಲಿ ಇರುವಂಥ ನಿಂಬೆ ಗಿಡದಿಂದ ನಿಂಬೆ ಹಣ್ಣುಗಳನ್ನು ಕೊಯ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ರಾಮಯ್ಯನವರಿಗೆ ಆ ನಿಂಬೆಹಣ್ಣಿನ ಗಿಡದ ಮೇಲೆ ಬಹಳ ಪ್ರೀತಿ.
ರಂಗನಾಥ ಹೇಳಿದ ಮಾತನ್ನು ಕೇಳಿಬಿಟ್ಟು ಊರಿನ ಕೆಲವು ಜನರು ಹೋಗಿ ಒಂದು ಬುಟ್ಟಿ ತುಂಬ ನಿಂಬೆ ಹಣ್ಣನ್ನು ಕುಯ್ಕೊಂಡು ಬರ್ತಾರೆ. ಆ ಎಲ್ಲ ಹಣ್ಣುಗಳನ್ನು ಕೊಯ್ದು ಅದರ ರಸವನ್ನು ಮಡಕೆಯಲ್ಲಿ ಹಿಂಡ್ತಾರೆ. ಆವಾಗ ಏನೇನೋ ಮಂತ್ರವನ್ನು ಹೇಳ್ತಾ ಇರ್ತಾನೆ. ಮಡಕೆಯಲ್ಲಿ ಅದನ್ನೆಲ್ಲ ಹಾಕಿದ ಮೇಲೆ ಅದನ್ನು ಬಾಯಿಯನ್ನು ಬಿಳಿ ಬಟ್ಟೆಯಿಂದ ಕಟ್ಟಿ ಮುಚ್ತಾನೆ. ನೋಡಿ, ರಾಮಯ್ಯನವರು ಒಳ್ಳೆಯ ಮನುಷ್ಯ, ಊರಿಗೆ ಬೇಕಾಗಿದ್ದವರು. ಅವರು ಪರಮಯ್ಯನವರಿಗೆ ಹಣ ಕೊಟ್ಟಿದ್ದು ನಿಜ ಆದರೆ ಈ ಮಡಕೆಯಿಂದ ಏನಾರು ಸೂಚನೆ ನಮಗೆ ಸಿಗುತ್ತೆ, ಇಲ್ಲದೆ ಇದ್ದರೆ ಯಾವುದೇ ಶಬ್ದ ಬರೋದಿಲ್ಲ ಅಂತ ಹೇಳ್ತಾನೆ. ರಂಗನಾಥ ಮಡಕೆ ಮೇಲೆ ಅದರ ಸುತ್ತ ಗಾಳಿನಲ್ಲಿ ಕೈ ಆಡಿಸ್ತಾ ಏನೇನೋ ಮಂತ್ರ ಪಠಣ ಮಾಡೋಕ್ಕೆ ಶುರು ಮಾಡ್ತಾನೆ. ಸ್ವಲ್ಪ ಹೊತ್ತಿನಲ್ಲಿ ಮಡಕೆಯಿಂದ ನಿಂಬೆ ರಸ ಕೊತ ಕೊತ ಅಂತ ಶಬ್ದ ಮಾಡೋದು ಕೇಳಿಬರುತ್ತೆ. ಹಾಗೆಯೇ ಕಪ್ಪು ಬಣ್ಣದ ಹೊಗೆ ಹೊರಗಡೆ ಬರೋಕ್ಕೆ ಆರಂಭ ಆಗುತ್ತೆ. ಅದನ್ನು ನೋಡಿಬಿಟ್ಟು, ನೋಡಿ ನೋಡಿ, ರಾಮಯ್ಯನವರ ಆತ್ಮ ತಾನೇ ಸಾಕ್ಷಿ ಹೇಳ್ತಾ ಇದೆ, ಅವರ ಹಣ ಪರಮಯ್ಯನ ಹತ್ತಿರ ಇರೋದು ನಿಜ. ಸುಳ್ಳು ಎಂದಾದರೆ ಈ ಆತ್ಮನ ಅವರ ಮನೆ ಕಡೆ ತಿರುಗಿಸಿಬಿಡ್ತೇನೆ. ನಂತರ ಏನೇ ತಿನ್ನೋಕ್ಕಾಗಲಿ ಕುಡಿಯೋಕ್ಕಾಗಲಿ ಆಗದ ಹಾಗೆ ಮನೆಯ ಎಲ್ಲ ವಸ್ತುಗಳು ಕೆಟ್ಟು ಹೋಗ್ತವೆ ಅಂತ ರಂಗನಾಥ ಹೇಳ್ತಾನೆ. ಆಗ ಪರಮಯ್ಯ, ಬೇಡ ಬೇಡ, ಅವರ ಹಣ ನನ್ನ ಹತ್ರನೇ ಇದೆ, ನಾನು ದುರಾಸೆಯಿಂದ ಸುಳ್ಳು ಹೇಳಿದೆ. ಈಗ ಹೇಳಿ, ಅವರ ಮಗಳಿಗೆ ಹಣ ಬೇಕೋ ಅಥವಾ ಸರ ಬೇಕೋ? ನನ್ನ ತಪ್ಪನ್ನು ಕ್ಷಮಿಸಿಬಿಡಿ ಅಂತ ಕೇಳ್ತಾನೆ. ನಳಿನಿ ಆ ಬಂಗಾರದ ಗಲಸಿನ ಸರವನ್ನೇ ಮಾಡಿಸ್ಕೊಳ್ಳಿ ಅಂತ ಹೇಳಿ ಸರವನ್ನೇ ತಂದೆಯ ಆಸೆಯಂತೆ ಮಾಡಿಸ್ಕೋತಾಳೆ. ರಂಗನಾಥ ಮಾಡಿದ್ದು ಇಷ್ಟೇ. ಮಡಕೆಯಲ್ಲಿ ನಿಂಬೆ ರಸ ಹಾಕಿ ಬಟ್ಟೆ ಕಟ್ಟುವಾಗ ಗೊತ್ತಾಗದ ಹಾಗೆ ತನ್ನ ಹತ್ತಿರ ಇದ್ದಂತಹ ಅಗಸರ ಸೋಡಾದ ಉಂಡೆಯನ್ನು ಅದರಲ್ಲಿ ಉರುಳಿಸ್ಬಿಟ್ಟಿರ್ತಾನೆ. ಅದಕ್ಕೆ ಆಮ್ಲ ತಗುಲಿದ ಕೂಡಲೇ ದೊಡ್ಡದಾಗಿ ಉಕ್ಕಿ ಹೊಗೆ ಬರುವಂಗಾಗಿರುತ್ತೆ. ನಳಿನಿಗೆ ಮೋಸ ಆಗದಂತೆ ಕಾಪಾಡಿರುತ್ತೆ. ಕೇಳುಗರೆ, ನಾವೇನೋ ಹಣವನ್ನು ಮೋಸ ಮಾಡಿ ಪಡೀಬಹುದು, ಅದರಿಂದ ಮಜಾನೂ ಉಡಾಯಿಸ್ಬೋದು. ಆದರೆ ಮೋಸದ ಹಣ ಎಂದಿದ್ದಿಗೂ ಮೋಸದೇ, ಅದು ಯಾವತ್ತೂ ದಕ್ಕೋದಿಲ್ಲ. ಅದು ಹೋಗುವಾಗ ನಾವು ನ್ಯಾಯವಾಗಿ ಗಳಿಸಿದಂಥ ಹಣವನ್ನು ಸಹ ಗುಡಿಸ್ಕೊಂಡು ಹೊರಟೋಗುತ್ತೆ. ಆದ್ದರಿಂದ ನಾವು ನ್ಯಾಯವಾಗಿಯೇ ಬಾಳಬೇಕು. ಕಡೆ ಪಕ್ಷ ಹಣ ಸ್ವಲ್ಪ ನಮ್ಮ ಹತ್ರ ಕಡಿಮೆ ಇರ್ಬೋದು, ಆದರೆ ಸಮಾಧಾನ ಇರುತ್ತೆ. ನಿಮಗೆ ಈ ಕಥೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.